ನಮಸ್ಕಾರ. ಈ ಸಂಚಿಕೆಗೆ ತಮಗೆ ಸ್ವಾಗತ. ಭೀಷ್ಮರು ದ್ರೌಪದಿಗೆ ಹೇಳಿದರು, ಅಮ್ಮ ಕಲ್ಯಾಣಿ, ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಸಿಲುಕಿದ್ದರೂ ಧರ್ಮದ ಬಗ್ಗೆ, ನೀತಿಯ ಬಗ್ಗೆ ಮಾತನಾಡುತ್ತಿದ್ದೀಯೇ, ಅದು ನಿನ್ನ ಕುಲವನ್ನು ಸೂಚಿಸುತ್ತದೆ, ನಿನ್ನ ಯೋಗ್ಯತೆಯನ್ನು ಹೇಳುತ್ತದೆ. ಇಲ್ಲಿ ಅರಿತವರಾದ ದ್ರೋಣ ಮತ್ತೆ ಅಂತಹವರು ಅವರೂ ಸಹ ತಲೆಯನ್ನು ಎತ್ತದೆ ಉತ್ತರ ಕೊಡದೆ ಸುಮ್ಮನಿದ್ದಾರೆ. ಅಮ್ಮ, ಅವರು ಜೀವಂತ ಶವಗಳಂತೆ ಕುಳಿತುಕೊಂಡಿದ್ದಾರೆ. ದ್ರೌಪದಿ, ಈಗ ನಿನ್ನ ಪ್ರಶ್ನೆಗೆ ಸೂಕ್ತವಾಗಿ ನಿರ್ಣಯಿಸುವ ಅಧಿಕಾರವಿರುವುದು ನಿನ್ನ ಗಂಡನಿಗೆ ಮಾತ್ರ. ಯುಧಿಷ್ಠಿರನೇ ನೀನು ದಾಸಿಯೇ ಅಥವಾ ಅಲ್ಲವೇ ಎಂಬುದನ್ನು ಹೇಳಬೇಕು ಎಂದು ನುಡಿದರು. ಉಳಿದವರು ಯಾರೂ ಮಾತನಾಡಲಿಲ್ಲ. ಎಲ್ಲರೂ ಈ ದುರ್ಯೋಧನನ ಹೆದರಿಕೆಯಿಂದ ಸುಮ್ಮನೆ ಕುಳಿತಿದ್ದರು. ಅದು ಈ ದುರ್ಯೋಧನನಿಗೂ ಅರಿವಿತ್ತು. ಅವನು ಇಡೀ ಸಭೆಯನ್ನು ಒಮ್ಮೆ ನೋಡಿದ. ಅವನು ಕ್ಷಣದಿಂದ ಕ್ಷಣಕ್ಕೆ ಮದೋನ್ಮತ್ತನಾಗುತ್ತಿದ್ದ. ಅವನು ದ್ರೌಪದಿಯನ್ನು ಉದ್ದೇಶಿಸಿ ನುಡಿದ, ಎಲೈ ಯಾಜ್ಞಸೇನಿ, ಈ ನಾಲ್ವರು ಭೀಮ, ಅರ್ಜುನ ಮತ್ತು ಯಮಳರು ಅಂದರೆ ನಕುಲ ಸಹದೇವರು ಕೇಳಲಿ, ಈ ಯುಧಿಷ್ಠಿರ ನಮಗೆ ಒಡೆಯನಲ್ಲ ಎಂದು ಹೇಳಲಿ, ಆಗ ನಿನ್ನನ್ನು ದಾಸ್ಯದಿಂದ ಬಿಡುಗಡೆ ಮಾಡುತ್ತೇನೆ. ಅಥವಾ ಯುಧಿಷ್ಠಿರನೇ ಹೇಳಲಿ, ನೀನು ದಾಸಿಯೇ ಅಥವಾ ಅಲ್ಲವೇ ಎಂದು. ಅವನು ಏನು ಹೇಳುತ್ತಾನೆ ಅದರಂತೆ ನೀನು ಅವನನ್ನಾದರೂ ಸೇರಬಹುದು ಅಥವಾ ನಮ್ಮನ್ನಾದರೂ ಸೇರಬಹುದು ಎಂದು ನುಡಿದ. ಇದನ್ನು ಕೇಳಿ ಆ ಕೌರವರುಗಳೆಲ್ಲ ಅಲ್ಲಿಯ ತನಕ ಸುಮ್ಮನಿದ್ದವರು ಕೂಡ ಹರ್ಷದಿಂದ ತಮ್ಮ ಉತ್ತರೀಯಗಳನ್ನು ಹಾರಿಸಿ ಸಮ್ಮತಿ ಸೂಚಿಸಿದರು. ಆದರೆ ಆ ದುರ್ಯೋಧನನ ಮಾತಿನ ಹಿಂದಿನ ಕೆಟ್ಟ ಭಾವವನ್ನು ಅರಿತುಕೊಂಡವರು ಅಯ್ಯೋ ಎಂದು ನುಡಿದರು. ಇದನ್ನು ಕೇಳುತ್ತಿದ್ದ ಭೀಮಸೇನ ತನ್ನ ಸುಂದರವಾಗಿದ್ದ ಉಕ್ಕಿನಂತಿದ್ದ ಗಂಧವನ್ನು ಪೂಸಿಕೊಂಡಿದ್ದ ತೋಳುಗಳನ್ನು ಏರಿಸಿ ಅವನು ನುಡಿದ, ಈ ನಮ್ಮ ಮಹಾತ್ಮನಾದ ನಮ್ಮ ಅಣ್ಣ ನಮ್ಮ ಪುಣ್ಯಗಳಿಗೆ, ನಮ್ಮ ತಪಸ್ಸಿಗೆ, ನಮ್ಮ ಪ್ರಾಣಗಳಿಗೆ ಎಂದೆಂದಿಗೂ ಒಡೆಯನಾಗಿದ್ದಾನೆ. ಅವನು ಸುಮ್ಮನಿದ್ದಾನೆ ಎಂದರೆ ನಾವು ಸೋತಿದ್ದೇವೆ ಎಂದೇ ಅರ್ಥ. ನಾನು ಈ ಅಣ್ಣನ ಮೇಲಿನ ಗೌರವ ಅರ್ಜುನನಿಂದ ತಡೆಯಲ್ಪಟ್ಟು ಧರ್ಮದಿಂದ ಕಟ್ಟು ಹಾಕಿದವನಾಗಿ ನಾನು ಸುಮ್ಮನಿದ್ದೇನೆ.
ಇಲ್ಲದಿದ್ದರೆ ಈ ದ್ರೌಪದಿಯ ಮುಡಿಗೆ ಕೈ ಹಾಕಿ ಯಾವುದಾದರೂ ಮನುಷ್ಯ ಪ್ರಾಣಿ ನನ್ನ ಉಕ್ಕಿನಂತಹ ಬಾಹುಗಳಿಂದ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿತ್ತೆ? ಈಗಲಾದರೂ ಸರಿ, ನಮ್ಮ ಅಣ್ಣ ಸ್ವಲ್ಪ ನನಗೆ ಅನುಮತಿಯನ್ನು ಕೊಟ್ಟರೆ ಸಾಕು. ಸಿಂಹವು ಹೇಗೆ ಕ್ಷುದ್ರ ಮೃಗಗಳನ್ನು ತನ್ನ ಕೈಯಿಂದ ಅಪ್ಪಳಿಸಿಕೊಳ್ಳುವುದೋ ಹಾಗೆ ನಾನು ಈ 100 ಜನ ಕೌರವ ಕುನ್ನಿಗಳನ್ನು ನನ್ನ ಬಾಹುಗಳಿಂದ ಅಪ್ಪಳಿಸಿಕೊಳ್ಳುತ್ತೇನೆ ಎಂದು ಗರ್ಜಿಸಿದ. ಆಗ ಈ ಭೀಷ್ಮ, ವಿದುರ, ದ್ರೋಣರು, ಭೀಮಸೇನ, ನಿನಗೆ ಅದು ಸಾಧ್ಯ, ನಿನಗೆ ಅದು ಸಂಭವ, ದಯವಿಟ್ಟು ತಡೆದುಕೋ, ಉದ್ರೇಕಗೊಳ್ಳಬೇಡ ಎಂದರು. ಭೀಮ ಮತ್ತೆ ಸುಮ್ಮನಾದ. ಆಗ ಕರ್ಣ ನುಡಿದ. ಕರ್ಣ ಹೇಳಿದ, ಈ ಇಡೀ ಸಭೆಯಲ್ಲಿ ಈ ಭೀಷ್ಮ, ವಿದುರ ಮತ್ತೆ ದ್ರೋಣರು ಸ್ವತಂತ್ರ ವ್ಯಕ್ತಿಗಳೋ ಎಂದು ಅನಿಸುತ್ತಿದೆ. ಇವರಿಗೆ ಯಾವಾಗಲೂ ತಮ್ಮ ಮಹಾರಾಜ ಧೃತರಾಷ್ಟ್ರ ಮತ್ತು ಅವರ ಪುತ್ರರ ಮೇಲೆ ಒಳ್ಳೆಯ ಯೋಚನೆಯೇ ಇರುವುದಿಲ್ಲ, ಯಾವಾಗಲೂ ಕೆಟ್ಟದ್ದಾಗಿ ಯೋಚಿಸುತ್ತಾರೆ. ಇವರ ಏಳಿಗೆಯನ್ನು ಈ ಮೂವರು ಸಹಿಸುವುದೇ ಇಲ್ಲ ಎಂದ. ನಂತರ ದ್ರೌಪದಿಯತ್ತ ತಿರುಗಿ ನುಡಿದ, ಎಲೆ ಯಾಜ್ಞಸೇನಿ, ಈಗ ನಿನಗೆ ಈ ಭೀಮಾರ್ಜುನರು, ನಕುಲ ಸಹದೇವರು, ಈ 4 ಜನರು ಪತಿಯರೇ ಅಲ್ಲ, ಈ ಯುಧಿಷ್ಠಿರನೂ ಸಹ ಪತಿ ಅಲ್ಲ. ಈಗ ಅವರು ದಾಸರು. ದಾಸರಿಗೆ ಸೇರಿದ ಸರ್ವಸ್ವವು ಪತ್ನಿಯನ್ನೂ ಸೇರಿ ಅದು ಅವರ ಒಡೆಯರಿಗೆ ಸೇರುತ್ತದೆ. ನಿನಗೆ ಈಗ ಒಡೆಯರು ಈ 100 ಜನ ಕೌರವರು. ನೀನು ಈಗ ಅಂತಃಪುರಕ್ಕೆ ಹೋಗಿ ಆ ದಾಸಿಯರನ್ನು ಸೇರಿಕೋ. ನೀನು ಏನು ಮಾಡಬೇಕು ಎಂದು ನಾವು ನಿರ್ಣಯಿಸಿ ನಿನಗೆ ಹೇಳುತ್ತೇವೆ, ಅದರಂತೆ ಮಾಡಿಕೊ. ನಿನಗೆ ಇವರು ಯಾರೂ ಈಗ ಪತಿಯರಲ್ಲ. ಈಗ ನಿನಗೆ ನಿನ್ನ ಪತಿಯನ್ನಾಗಿ ಯಾರಾದರೂ ಒಬ್ಬರನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವಿದೆ. ನಿನ್ನನ್ನು ಜೂಜಾಟದಲ್ಲಿ ಪಣವಿಟ್ಟು ಸೋಲದೇ ಇರುವ ಯಾರಾದರೂ ಒಬ್ಬನನ್ನು ನೀನು ಗಂಡನನ್ನಾಗಿ ಮಾಡಿಕೋ. ಈ ಪಾಂಡವರು ಇವರಿಗೆ ನಿನ್ನ ಪ್ರಯೋಜನವೂ ತಿಳಿದಿಲ್ಲ, ನಿನ್ನ ಯೋಗ್ಯತೆಯೂ ತಿಳಿದಿಲ್ಲ, ಪರಾಕ್ರಮವೂ ತಿಳಿದಿಲ್ಲ ಎಂದ ಕರ್ಣ.
ಆಗ ಭೀಮನಿಗೆ ಮತ್ತೆ ಕ್ರೋಧ ಉಕ್ಕಿ ಬಂತು. ಆದರೆ ಅವನು ಅಸಹಾಯಕ ಸಿಟ್ಟಿನ ಪ್ರತಿಮೆಯಂತೆ ಆಗಿ ಹೋಗಿದ್ದ. ಅವನು ಏನು ಕ್ರೋಧಗೊಂಡರು ಅದನ್ನು ಮೀರಿ ನಡೆಯುವ ಹಾಗಿರಲಿಲ್ಲ. ಆದರೂ ಅವನು ಅದನ್ನು ತಡೆದುಕೊಂಡು ತನ್ನ ಅಣ್ಣನಿಗೆ ಹೇಳಿದ, ಅಣ್ಣ ನೋಡು, ಈಗ ನಾವು ಈ ಪರಿಸ್ಥಿತಿಗೆ ಬಂದಿರುವುದರಿಂದ ಈ ಸೂತ ಪುತ್ರನ ಇಂಥ ಮಾತುಗಳನ್ನು ಕೇಳುವಂತೆ ಆಯಿತು. ಈ ದ್ರೌಪದಿಯನ್ನು ನೀನು ಪಣಕ್ಕೆ ಒಡ್ಡದೇ ಇದ್ದದೆ ನಾವು ಇಂತಹ ಮಾತುಗಳನ್ನು ಆಲಿಸಲು ಸಾಧ್ಯವಿತ್ತೆ ಎಂದ. ಭೀಮ ಮತ್ತು ಈ ದುರ್ಯೋಧನ ಮತ್ತು ಕರ್ಣರ ಮಧ್ಯೆ ಪೈಪೋಟಿ ಏನೋ ಇವರನ್ನು ಅವಮಾನಿಸಲು ಎನ್ನುವಂತೆ ಇತ್ತು. ದುರ್ಯೋಧನ ಮತ್ತೆ ಎಲ್ಲರನ್ನೂ ನೋಡಿದ. ಈ ಯುಧಿಷ್ಠಿರ ಪ್ರಜ್ಞೆ ಇಲ್ಲದ ಸ್ಥಿತಿಯಲ್ಲಿ ಇದ್ದವನಂತೆ ಇದ್ದ. ದುರ್ಯೋಧನ ಮತ್ತೆ ಯುಧಿಷ್ಠಿರನಿಗೆ ಹೇಳಿದ, ಯುಧಿಷ್ಠಿರ, ಈಗ ಹೇಳು, ಆ ದ್ರೌಪದಿ ದಾಸಿಯೇ ಅಥವಾ ಇಲ್ಲವೇ ಎಂದ. ಮತ್ತೆ ಭೀಮನನ್ನು ನೋಡಿ ಅವನನ್ನು ಮೂದಲಿಸಲು, ಅವನಿಗೆ ಅಪಮಾನ ಮಾಡಲು ತನ್ನ ಎಡ ತೊಡೆಯ ವಸ್ತ್ರವನ್ನು ಸ್ವಲ್ಪ ಸರಿಸಿ ತನ್ನ ವಜ್ರ ಕಾಯದಂತಿದ್ದ, ಆನೆಯ ಸೊಂಡಿಲಿನಂತಿದ್ದ, ಬಾಳೆ ದಿಂಡಿನಂತಿದ್ದ ಆ ತೊಡೆಯನ್ನು ದ್ರೌಪದಿಗೆ ಕಾಣುವಂತೆ ಪ್ರದರ್ಶಿಸಿ. ಇದನ್ನು ನೋಡಿದ ಮೇಲೆ ಭೀಮನ ಸಹನೆಯ ಕಟ್ಟೆ ಮತ್ತೆ ಒಡೆಯಿತು. ಅವನ ಇಡೀ ದೇಹವೇ ನಖಶಿಖಾಂತ ಅಗ್ನಿಗೆ ಒಳಗಾದಂತೆ ಆಯಿತು. ಅವನ ಕಣ್ಣುಗಳು ಬೆಂಕಿಯನ್ನು ಉಗುಳುತ್ತಿದೆಯೇನೋ ಎನಿಸಿತು. ಕಣ್ಣುಗಳು ಕೆಂಪಾಗಿ ಅಗಲವಾದವು. ಅವನು ಈ ದುರ್ಯೋಧನನನ್ನು ಉದ್ದೇಶಿಸಿ ಗರ್ಜಿಸಿದ. ಅವನು ಹೇಳಿದ, ಸುಯೋಧನ, ವೃಕೋದರನಾದ ನಾನು ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ಈ ನಿನ್ನ ತೊಡೆಯನ್ನು ಮುರಿಯದೇ ಇದ್ದರೆ ನನಗೆ ನನ್ನ ಪಿತೃಗಳಿಗೆ ದೊರಕಿದ ಸದ್ಗತಿ ದೊರೆಯದೇ ಇರಲಿ ಎಂದು ಅಬ್ಬರಿಸಿದ. ಇಡೀ ಸಭೆ ಮತ್ತೆ ತಲ್ಲಣಿಸಿ ಹೋಯಿತು. ವಿದುರ ಎದ್ದು ನಿಂತವನೇ ಮತ್ತೆ ಕೂಗಿಕೊಂಡ, ಈ ಭೀಮನ ಪ್ರತಿಜ್ಞೆಯ ಉದ್ದೇಶ ಏನು, ಮುಂದೆ ಏನು ಆಗುವುದು ಎಂದು ಊಹಿಸಿಕೊಳ್ಳಿ. ಕುರುಕುಲದ ವಿನಾಶ ಆದಷ್ಟು ಬೇಗನೆ ಆಗುವಂತಿದೆ.
ನೀವು ಎಲ್ಲರೂ ಇಲ್ಲಿ ಯಾವುದೇ ನೀತಿ ರೂಪು ರೇಷಗಳಿಲ್ಲದೆ ಅಧರ್ಮದಿಂದ ಜೂಜನ್ನು ಹೀನಾಯವಾಗಿ ಆಡಿದ್ದೀರಿ. ಅದಕ್ಕಿಂತ ಹೀನಾಯವಾಗಿ ಒಬ್ಬ ಪತಿವ್ರತೆಯಾದ ಹೆಂಗಸನ್ನು ಸಭೆಗೆ ಎಳೆದು ಅವಮಾನಿಸಿದ್ದೀರಿ. ಇನ್ನೂ ಪಾಪಕರ್ಮಗಳನ್ನು ಮಾಡುತ್ತಲೇ ಇದ್ದೀರಿ. ಈ ಪಾಪಕರ್ಮಗಳಲ್ಲಿ ಇಡೀ ಸಭೆ ಭಾಗಿಯಾಗುತ್ತದೆ. ಈ ಯುಧಿಷ್ಠಿರ ತನ್ನನ್ನು ಸೋತ ಮೇಲೆ ದ್ರೌಪದಿಯನ್ನು ಸೋತಿದ್ದಾನೆ. ಅವನು ತಾನು ಸೋಲುವುದಕ್ಕೆ ಮುಂಚೆ ದ್ರೌಪದಿಯನ್ನು ಪಣಕ್ಕೆ ಒಡ್ಡಿದ್ದರೆ ಅದು ಬೇರೆಯದೇ ಆಗಿರುತ್ತಿತ್ತು. ಆದರೆ ತಾನು ಸೋತ ನಂತರ ಅವನು ದ್ರೌಪದಿಯನ್ನು ಪಣಕ್ಕೆ ಒಡ್ಡಿದ್ದಾನೆ. ಅವನಿಗೆ ಅಧಿಕಾರವೇ ಇರಲಿಲ್ಲ. ಈ ಶಕುನಿಯ ಮಾತುಗಳನ್ನು ನಂಬಬೇಡಿ ಎಂದು ಕೂಗಿಕೊಂಡ. ದುರ್ಯೋಧನ ಈ ವಿದುರನ ಮಾತುಗಳ ಕಡೆಗೆ ಲಕ್ಷ್ಯವೇ ಕೊಡಲಿಲ್ಲ. ಅವನು ಮತ್ತೆ ದ್ರೌಪದಿಗೆ ಹೇಳಿದ, ಎಲೈ ದ್ರೌಪದಿ, ಈ ನಾಲ್ವರು ಭೀಮ, ಅರ್ಜುನ, ನಕುಲ, ಸಹದೇವ ಇವರು ಈ ಯುಧಿಷ್ಠಿರ ತಮ್ಮ ಒಡೆಯನಲ್ಲ ಎಂದು ಹೇಳಿಬಿಡಲಿ, ನಾನು ನಿನ್ನನ್ನು ದಾಸ್ಯದಿಂದ ಬಿಡುಗಡೆ ಮಾಡುತ್ತೇನೆ ಎಂದ. ಆಗ ಅರ್ಜುನ ಹೇಳಿದ, ಈ ನಮ್ಮ ಮಹಾತ್ಮನಾದ ಮಹಾರಾಜ ಅಣ್ಣ ದ್ಯೂತವನ್ನು ಆಡುವ ಮೊದಲು ನಮಗೆ ಯಜಮಾನನಾಗಿದ್ದ. ದ್ಯೂತವನ್ನು ಆಡಿದ ನಂತರ ತನ್ನನ್ನೇ ತಾನು ಸೋತುಕೊಂಡ ನಂತರ ಅವನು ಯಾರಿಗೆ ಯಜಮಾನ ಎಂದು ಈ ಸಭೆಯೇ ತೀರ್ಮಾನಿಸಲಿ ಎಂದು ನುಡಿದ. ಇದು ಆದ ನಂತರ ಅಲ್ಲಿ ಆದ ಉತ್ಪಾತಗಳೇನು, ಆದ ತಿರುವುಗಳೇನು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.